ಉತ್ತರ ಕನ್ನಡದಲ್ಲಿ ಇವತ್ತು ಯಾರು ಮಂಕಾಳ ವೈದ್ಯನೋ, ದಿನಕರ್ ಶೆಟ್ಟಿಯೋ, ಇನ್ನೊಬ್ಬರೋ, ಮಗದೊದ್ದೋ, ಸುನಿಲ್ ನಾಯ್ಕನೋ, ಅಥವಾ ನೀವು ಕಾರವಾರಕ್ಕೆ ಹೋದರೆ ಮತ್ತೊಂದಿಷ್ಟು ರಾಜಕಾರಣಿಗಳು ಸಿಗ್ತಾರೆ, ಸಿರ್ಸಿಯಲ್ಲಿ ಸಿಗ್ತಾರೆ, ಈಗ ಭೀಮಣ್ಣ ಇದ್ದಾರೆ. ಇವರು ಯಾರೂ ಕೂಡ ಉತ್ತರ ಕನ್ನಡಕ್ಕೆ ಇಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ, ಉತ್ತರ ಕನ್ನಡದ ಮಹಾಭಾಗ್ಯ ಅನ್ನುವಂಥ ಒಂದು ವಾಕ್ಯವನ್ನ ಉದ್ಧರಿಸುವಂತ ಒಂದು ಸೌಭಾಗ್ಯ ನಮ್ಮಂತ ಪತ್ರಕರ್ತರಿಗೆ ಈ ಎಪ್ಪತ್ತೆಂಟು ವರ್ಷದಲ್ಲೂ ಸಿಗ್ಲಿಲ್ಲ. ಬರುವಾಗ ಇಲಿ ಹಾಗೆ ಬಂದು ಕೊನೆಗೆ ಹೆಗ್ಗಣವಾಗಿ ಹೆಬ್ಬುಲಿಯಾಗಿ ಕಂಡ ಕಂಡಲ್ಲಿ ಆಸ್ತಿ, ಕಂಡ ಕಂಡಲ್ಲಿ ರಾಜಕಾರಣ, ದರ್ಪ, ದುರಹಂಕಾರ, ಭ್ರಷ್ಟಾಚಾರದ ಆಡಂಬೋಲ, ಒಬ್ರಿಗಿಂತ ಒಬ್ರು ಕದಿಮರು. ಇಂಥ ರಾಜಕಾರಣಿಗಳನ್ನ ಹಡ್ದಿದೆಯಲ್ಲ ಈ ಜಿಲ್ಲೆ, ಅದು ಬಂಜೆಯಾಗಿದ್ರು ಒಳ್ಳೇದಿತ್ತು ಅಂತ ಎಷ್ಟೋ ಜನ ಹೇಳಿದ್ದನ್ನು ಕೇಳಿದೆ. ಬಿಜೆಪಿಗೆ ಅವಕಾಶ ಇದೆ, ಕಾಂಗ್ರೆಸ್ಸಿಗೆ ಪರ್ಯಾಯ ಅಂದ್ರೆ ಬಿಜೆಪಿನೇ. ಮತ್ತೆ ಮೋದಿಯವರ ಜನಪ್ರಿಯತೆಯ ಅಲೆ, ಹಿಂದುತ್ವ, ಸನಾತನತೆ ಇವೆಲ್ಲವೂ ಇದ್ದೂ ಕೂಡ ಇಲ್ಲಿ ನಾಯಕತ್ವದ ಒಂದು ಬಲವಾದ ಕೊರತೆ ಇಡೀ ರಾಜ್ಯದ ಬಿಜೆಪಿಯವರನ್ನ ನಿದ್ದೆಗೆಡಿಸಿದೆ. ವಿಜಯೇಂದ್ರನೂ ಅಲ್ಲ, ಅಶೋಕು ಅಲ್ಲ, ಯತ್ನಾಳು ಅಲ್ಲ, ಸುನೀಲ್ ಕುಮಾರ್ ಒಂದು ಚಾಲ್ತಿಯಲ್ಲಿರುವ ಹೆಸರು, ಉಳಿದವರೆಲ್ಲ ಸೆಕೆಂಡ್ ಗ್ರೇಡಿನ ನಾಯಕರೇ ಹೊರತು ಪ್ರಥಮ ದರ್ಜೆಯ ನಾಯಕರಲ್ಲ. ಪ್ರಥಮ ದರ್ಜೆಯಲ್ಲಿ ಯಾರಿದ್ದಾರೆ ಹೇಳಿ ನೋಡೋಣ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನೋಡೋಣ. ಅನಂತಕುಮಾರರ ಮೇಲೆ ನಿರಂತರವಾಗಿ ಮೂರು ದಶಕದ ರಾಜಕಾರಣದ ನಡೆ ಇದ್ದಾಗಲೂ ಕೂಡ, ಅಧಿಕಾರಕ್ಕೆ ಬಂದೂ ಕೂಡ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ. ಅದರಲ್ಲೂ ಕರ್ನಾಟಕದ ಬಿಜೆಪಿಯವರ ಇಡೀ ಭ್ರಷ್ಟಾಚಾರದ ಬ್ರಹ್ಮಾಂಡ ಕಥೆಯ ಎದುರು ಅನಂತಕುಮಾರ್ ಒಬ್ಬ ಶುದ್ಧ ರಾಜಕಾರಣಿಯಾಗಿ ಕಾಣುವಷ್ಟು ಅವರ ಇಡೀಯದಾದಂಥ ರಾಜಕೀಯ ಜೀವನ ತೆರೆದ ಪುಸ್ತಕದ ಹಾಗಿದೆ. ಅವರ ಬಗ್ಗೆ ಇರುವಂಥದ್ದು ಒಂದೇ ನಮ್ಮ ಆಕ್ಷೇಪ, ಯಾವ ಸಂದರ್ಭದಲ್ಲಿ ಏನನ್ನ ಮಾತಾಡಬೇಕು, ಆ ಮಾತಿನ ಪರಿಣಾಮ ಏನಾಗತ್ತೆ ಅನ್ನೋದರ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡ್ದೇನೆ ಸಿಡಿಲಬ್ಬರದ ಭಾಷಣವನ್ನ ಮಾಡಿ ಅದು ಮೋದಿಯವರಿಗೂ, ಎನ್ ಡಿ ಎ ಸರ್ಕಾರಕ್ಕೂ, ಬಿಜೆಪಿಗೂ, ಆರ್ ಎಸ್ ಎಸ್ಸಿಗೂ ಎಲ್ಲೆಲ್ಲೋ ಪರ್ಯಾಯವಾಗಿ ಅದು ಹೇಗೆ ತಟ್ತದೆ ಅನ್ನುವಂಥ ಒಂದು ಯಾವ ನಿಷ್ಕರ್ಷೆಯೂ ಇಲ್ಲದೆ, ಚಿಂತನೆಯೂ ಇಲ್ಲದೆ ನೇರವಾಗಿ ಮಾತಾಡುವ ಮೂಲಕ ಅವರು ಎದುರಾಳಿಗಳಿಗೆ ಅಸ್ತ್ರಶಸ್ತ್ರವನ್ನು ಕೊಡ್ತಾ ಇರುವಂಥದ್ದು ಅದು ಅವರ ಬಹಳ ದೊಡ್ಡ ದೌರ್ಬಲ್ಯ ಅನ್ನುವ ಹಾಗೆ ರಾಜಕೀಯ ವಲಯದ ವಲಯದಲ್ಲಿ ಚರ್ಚಿಸಲಾಗ್ತಾ ಇದೆ. ಇವತ್ತೇನಾದರೂ ಅನಂತಕುಮಾರ್ ಅವರಿಗೆ ಅದ್ಭುತವಾದಂಥ ರಾಜಕೀಯ ಹಿನ್ನೆಲೆ ಎಲ್ಲವೂ ಇದ್ದು, ಜನಪ್ರಿಯತೆ, ಸೋಲಿಲ್ಲದ ಸರ್ದಾರ, ಧೀಮಂತ ರಾಜಕಾರಣಿ, ಆನೆ ನಡೆದದ್ದೇ ದಾರಿ, ಇವೆಲ್ಲವೂ ಅವರಿಗೆ ಮಾತ್ರ ಅನ್ವಯಿಸಬಹುದಾದ ಸತ್ಯವೇನೋ ಅನ್ನುವ ಮಟ್ಟಕ್ಕೆ ಇದ್ದಾಗಲೂ ರಾಜಕೀಯದಲ್ಲಿ ಅವರಿಗಾದಂಥ ಪೆಟ್ಟು, ಹಿನ್ನಡೆ, ಆಘಾತ, ರಾಜಕೀಯ ಸನ್ಯಾಸ, ಅಜ್ಞಾತ, ಇದು ಯಾವ ರಾಜಕಾರಣಿಗೂ ದಕ್ಕಲಿಲ್ಲ ಅಂತ. ಅದರಲ್ಲೂ ನಂಬರ್ ಒನ್. ಅದು ಅವರ ಸ್ವಯಂಕೃತ ಅಪರಾಧವೇ ಹೊರತು ಯಾರೋ ಕೊಟ್ಟ ಬಳವಳಿಯಲ್ಲ. ಇದು ಅವರನ್ನು ಒಪ್ ಅವರು ಒಪ್ಕೊಳ್ತಾರೆ ಅಂತ ನಾನು ಭಾವಿಸ್ತೇನೆ. ಈಗ ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ ಅನಂತ್ ಕುಮಾರ್ ಹೆಗಡೆಯೇ ವಿನ್ನಿಂಗ್ ಕ್ಯಾಂಡಿಡೇಟ್, ಅವರಿಗೆ ಟಿಕೆಟು ಅನ್ನುವಂಥ ಕೊನೆಯ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ತಪ್ಪಿದ್ದಿದ್ರೆ ಅದು ಮೋದಿ ಅಲ್ಲ, ಅಮಿತ್ ಶಾ ಅಲ್ಲ, ಅಥವಾ ಮೋದಿಯವರು ಉತ್ತರ ಕರ್ನಾಟಕ ಉತ್ತರ ಕನ್ನಡಕ್ಕೆ ಅಂಕೋಲ ಕ್ಷೇತ್ರಕ್ಕೆ ಬಂದು ಭಾಷಣ ಮಾಡುವಾಗಲೂ ಕೂಡ ಅವರು ಅಸೌಖ್ಯದಲ್ಲಿರ್ಬೋದು, ಏನೇ ಇರ್ಬೋದು, ಯಾವುದೇ ಕ್ರಿಯೆ ಪ್ರತಿಕ್ರಿಯೆಯೂ ಇಲ್ಲದೆ ಆ ಸಭೆಗೂ ಹಾಜರಾಗದೆ ಮೋದಿಯವರಿಗೂ ಬೆಲೆ ಕೊಡಲಿಲ್ಲ ಅನ್ನುವಂಥ ಆಪಾದನೆ ಇದ್ದೂ ಕೂಡ ಅವರಿಗೆ ಟಿಕೆಟ್ ಸಿಗ್ತಾ ಇತ್ತು. ಆದರೆ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥ ಮೋದಿಯವರ ಘೋಷವಾಕ್ಯವನ್ನ ಕಾಂಗ್ರೆಸ್ಸಿಗರಿಗೆ ಇದು ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಾನೂರು ಸೀಟು ಬೇಕು ಅಂತ ಮೋದಿಯವರ ಅಪೇಕ್ಷೆ ಅನ್ನುವ ಮಾತನ್ನು ಆಡಿ ಒಂದು ಬ್ರಹ್ಮಾಸ್ತ್ರವನ್ನೇ ಕೊಟ್ಟು ತಾನು ನೇಪಥ್ಯಕ್ಕೆ ಸರಿದ ಕಥೆ. ಯೋಗವೂ ಇರಲಿಲ್ಲ, ಯೋಗ್ಯತೆಯೂ ಇರಲಿಲ್ಲ. ಕಾಗೇರಿ ಅವರಿಗೆ ಕೊನೆಗೆ ಟಿಕೆಟು. ಅವರು ಇನ್ನೊಬ್ಬ ನಿಷ್ಪ್ರಯೋಜಕ ರಾಜಕಾರಣಿ ಉತ್ತರ ಕನ್ನಡದ ಮಟ್ಟಿಗೆ. ಅವರೇನು ಕಡಿದುಳಿಸಿದ್ದಾರೆ ಕೇಳಿದ್ರೆ ಅನಂತಕುಮಾರ್ರಷ್ಟು ಯಾವ ಕೆಲಸವನ್ನು ಅವರು ಮಾಡಿದ ದಾಖಲೆಗಳು ನಮಗೆಲ್ಲೂ ಕಂಡು ಬರುವುದಿಲ್ಲ. ಸ್ವಕಾರ್ಯ, ಅವರಿಗೆ ಬೇಕಾದದ್ದೇನಿದೆ ಅದನ್ನೆಲ್ಲವನ್ನೂ ಮಾಡಿಕೊಂಡ ಕಥೆ ಅದು ಉತ್ತರ ಕನ್ನಡದ ಕಥೆ. ಉತ್ತರ ಕನ್ನಡದಲ್ಲಿ ಇವತ್ತು ಯಾರೋ ಮಂಕಾಳ ವೈದ್ಯನೋ, ದಿನಕರ್ ಶೆಟ್ಟಿಯೋ, ಇನ್ನೊಬ್ಬರೋ ಮಗದೊಂದೋ ಸುನಿಲ್ ನಾಯ್ಕನೋ, ಅಥವಾ ನೀವು ಕಾರವಾರಕ್ಕೆ ಹೋದ್ರೆ ಮತ್ತೊಂದಿಷ್ಟು ರಾಜಕಾರಣಿಗಳು ಸಿಗ್ತಾರೆ, ಸಿರ್ಸಿಯಲ್ಲಿ ಸಿಗ್ತಾರೆ, ಈಗ ಭೀಮಣ್ಣ ಇದ್ದಾರೆ. ಇವರು ಯಾರೂ ಕೂಡ ಉತ್ತರ ಕನ್ನಡಕ್ಕೆ ಇಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ, ಉತ್ತರ ಕನ್ನಡದ ಮಹಾಭಾಗ್ಯ ಅನ್ನುವಂಥ ಒಂದು ವಾಕ್ಯವನ್ನ ಉದ್ಧರಿಸುವಂತ ಒಂದು ಸೌಭಾಗ್ಯ ನಮ್ಮಂತ ಪತ್ರಕರ್ತರಿಗೆ ಈ ಎಪ್ಪತ್ತೆಂಟು ವರ್ಷದಲ್ಲೂ ಸಿಗ್ಲಿಲ್ಲ ಅಂತ. ಬರುವಾಗ ಇಲಿ ಹಾಗೆ ಬಂದು ಕೊನೆಗೆ ಹೆಗ್ಗಣವಾಗಿ ಹೆಬ್ಬುಲಿಯಾಗಿ ಕಂಡ ಕಂಡಲ್ಲಿ ಆಸ್ತಿ, ಕಂಡ ಕಂಡಲ್ಲಿ ರಾಜಕಾರಣ, ದರ್ಪ, ದುರಂಕಾರ, ಭ್ರಷ್ಟಾಚಾರದ ಆಡಂಬೋಲ, ಒಬ್ರಿಗಿಂತ ಒಬ್ರು ಕದಿಮರು. ಇಂಥ ರಾಜಕಾರಣಿಗಳನ್ನ ಹಡ್ದಿದೆಯಲ್ಲ ಈ ಜಿಲ್ಲೆ, ಅದು ಬಂಜೆಯಾಗಿದ್ರು ಒಳ್ಳೇದಿತ್ತು ಅಂತ ಎಷ್ಟೋ ಜನ ಹೇಳಿದ್ದನ್ನು ಕೇಳಿದೆ ನಾನು. ಅಂಥ ಪರಿಸ್ಥಿತಿ ಉತ್ತರ ಕನ್ನಡಕ್ಕೆ ಲಾಗಾಯತಿನಿಂದಲೂ ಬಂದಿದೆ. ರಾಜಕಾಯ ರಾಜಕೀಯ ಮತ್ತು ರಾಜಕಾರಣ ಎರಡೂ ಈ ಜಿಲ್ಲೆಗೆ ಶಾಪ. ನಮ್ಮ ರಾಮಕೃಷ್ಣ ಹೆಗಡೆಯಂಥ ಒಬ್ಬ ವಿಶ್ವದ ರಾಜಕಾರಣದಲ್ಲಿ ಧ್ರುವತಾರೆಯಾಗಿ ಮಿಂಚಿದ ಮುತ್ಸದ್ದಿ ರಾಜಕಾರಣಿ, ಚಿಂತನಶೀಲ ರಾಜಕಾರಣಿ, ಪಂಚಾಯತ್ ರಾಜ್ಯ ರಾಜ ಕಾಯ್ದೆ ಹುಟ್ಟಲಿಕ್ಕೆ ಕಾರಣವಾದ ರಾಜಕಾರಣಿ, ಅಂಥ ರಾಜಕಾರಣಿಗಳನ್ನು ಹಡೆದ ಜಿಲ್ಲೆಯಾಗಿಯೂ ಕೂಡ ಅವರು ಕೂಡ ಈ ಜಿಲ್ಲೆಗೇನೂ ಮಾಡಿಲ್ಲ. ಇಂಥ ಒಂದು ನಿಸ್ತೇಜ ದೌರ್ಭಾಗ್ಯದ ಜಿಲ್ಲೆಗೆ ಅನಂತಕುಮಾರಿಗೆ ರಾಜ್ಯ ರಾಜಕಾರಣಕ್ಕೆ ಅಧ್ಯಕ್ಷರಾಗಿಯೋ ನಾಯಕರಾಗಿಯೋ ಧುಮುಕಿದರೆ ಮುಂದೇನಾಗಬಹುದು? ರಾಜ್ಯಕ್ಕೂ ಮತ್ತು ಜಿಲ್ಲೆಗೂ ಕ್ಷೇತ್ರಕ್ಕೂ ಏನಾದರೂ ಬದಲಾವಣೆ ಆಗಬಹುದೇ ಅನ್ನುವ ಚಿಂತನೆ ಕೂಡ ನಡೀತಾ ಇದೆ. ಅದರ ಜೊತೆಗೆ ರಾಜ್ಯದ ಬಿಜೆಪಿ ಇದನ್ನು ಹೇಗೆ ಸ್ವೀಕರಿಸ್ತದೆ? ಯತ್ನಾಳ್ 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 ಅಂತಿದ್ದವರು ಯತ್ನಾಳು ಕೂಡ ತನ್ನ ಸ್ವಯಂಕೃತ ಅಪರಾಧದಿಂದ ಬೈ ಬಿಜೆಪಿಯಿಂದ ಕಿಕ್ಔಟ್ ಆದರು. ಅವರಿಗೆ ಮತ್ತೆ ಬರಬಹುದು, ಈಶ್ವರಪ್ಪನವರು ಬರಬಹುದು, ಅದು ಪ್ರಶ್ನೆ ಬೇರೆ. ಆದರೆ ನಾಯಕತ್ವವನ್ನು ಯತ್ನಾಳು ಸ್ವಯಂ ತಾನೇ ಕಸಿದುಕೊಳ್ಳುವ ಮಟ್ಟಕ್ಕೆ, ನಾನೇ ಮುಖ್ಯಮಂತ್ರಿ ಮುಂದೆಂದು, ನಾನೇ ರಾಜ್ಯ ರಾಜಕಾರಣದ ನಾಯಕ, ನನಗೇನು ಕಡಿಮೆ ಆಗಿದೆ, ನನಗೇನು ಅರ್ಹತೆ ಇಲ್ವಾ, ಈ ರೀತಿಯ ಸ್ವಘೋಷಿತ ಎಲ್ಲ ಭಾಷಣಗಳನ್ನು ಮಾಡಿಯೂ ಕೂಡ ಅವರು ಹೈಕಮಾಂಡಿನ ಒಲವು ನಿಲುವು ಅಥವಾ ಅಕ್ಕರೆಯನ್ನ ಗಳಿಸ್ಕೊಳ್ಳಿಕ್ಕಾಗಿಲ್ಲ. ಈವರೆಗೂ ರಾಜ್ಯ ರಾಜಕಾರಣದಲ್ಲಿ ಯಡಿಯೂರಪ್ಪನವರ ಕಪಿಮುಷ್ಟಿಯೇ ಬಲವಾಗಿದೆ. ಆ ಕಾರಣದಿಂದಲೇ ವಿಜಯೇಂದ್ರ ಅವರ ಜೈತ್ರ ಯಾತ್ರೆ ಮುಂದುವರೆದಿದೆ. ಅವರ ಮೇಲೂ ತೂಗುಗತ್ತಿ ಅಮಿತ್ ಶಾ ಅವರು ಅಲ್ಲಾಡಿಸ್ತಾನೆ ಇದ್ದಾರೆ. ಅದು ಎಷ್ಟೊತ್ತಿಗೆ ಆ ಕತ್ತಿ ಅವರ ನೆತ್ತಿ ಮೇಲೆ ಬೀಳ್ತದೆ ಅಂತ ಗೊತ್ತಿಲ್ಲ. ಬೆಲ್ಲದಂಥವರು ಬಹಳ ಒಳ್ಳೆಯ ಒಂದು ನಿಷ್ಕಳಂಕ ರಾಜಕಾರಣಿ ಅಂತ ಗುರುತಿಸಲ್ಪಟ್ಟರು ಕೂಡ ಅವರು ಸಮೂಹವನ್ನು ಗೆಲ್ಲಿಕ್ಕಾಗಿಲ್ಲ, ಮಾಸ್ ಲೀಡರ್ ಅಲ್ಲ. ಇನ್ನಾಗಾದ್ರೆ ಅಶೋಕ್ ಅಶೋಕ್ ಅವರ ಮಾತನ್ನು ಕೇಳಲೇಬೇಡಿ. ಅವ್ರ ಬಗ್ಗೆ ಆರೋಪಗಳು ಆಪಾದನೆಗಳು ಎಷ್ಟಿದೆ ಅಂತಂದ್ರೆ ನೀವು ಒಂದ್ಸರಿ ಎನ್ ಆರ್ ರಮೇಶ್ ಅವರ ಆಫೀಸ್ಗೆ ಹೋಗಿ ಬಂದ್ಬಿಟ್ರೆ ಗೊತ್ತಾಗುತ್ತೆ ಎಂಥ ಒಂದು ಒಳಪೆಟ್ಟಿನ ಅಥವಾ ಒಳ ಕೈಯನ್ನ ಇಟ್ಟುಕೊಂಡು ಕಾಂಗ್ರೆಸ್ಸಿನೊಟ್ಟಿಗೆ ಸ್ನೇಹವನ್ನು ವ್ಯವಹಾರವನ್ನು ಇಟ್ಕೊಂಡು ತನ್ನ ಬೇಳೆಯನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಬೇಯಿಸ್ಕೋಬೇಕು ಅದನ್ನು ಬೇಯಿಸ್ಕೊಂಡು ಬಹಳ ಅದ್ಭುತವಾಗಿ ಬದುಕ್ತಾ ಇರುವಂಥ ರಾಜಕಾರಣಿ ಅಶೋಕ್. ಹಾಗಾಗಿ ಅವರ ನಾಯಕತ್ವ ಅಂತಂದ್ರೆ ಎಲ್ಲರೂ ನಗಾಡ್ತಾರೆ. ಇನ್ನು ಇತ್ತೀಚೆಗೆ ಸುನೀಲ್ ಕುಮಾರ್ ಅವರು ಚಾಲ್ತಿಗೆ ಬರ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಬಹಳ ಅದ್ಭುತವಾಗಿ ಮಾತಾಡ್ತಾನೂ ಇದ್ದಾರೆ, ಅವರಿಗೆ ಅವಕಾಶ ಇದೆ. ಆದರೆ ಈಗ ತಕ್ಷಣಕ್ಕೆ ಅವರನ್ನ ನಾಯಕತ್ವಕ್ಕೆ ತರಬಲ್ಲರೆ, ತಂದರೆ ಅದು ಯಶಸ್ವಿ ಆಗಬಹುದೇ ಗೊತ್ತಿಲ್ಲ. ಇನ್ನು ಇನ್ನೊಂದು ಸ್ವಾಮಿಯನ್ನೇ ತರ್ತಾರೆ ಇಲ್ಲಿ ಅನ್ನುವಂಥ ಮಾತು ಬರ್ತಾ ಇತ್ತು, ಯೋಗಿ ಆದಿತ್ಯನಾಥರನ್ನ ಒಂದು ಉದಾಹರಿಸಿ. ಆ ಸಾಧ್ಯತೆಯು ಅದು ಬಹಳ ದೂರದ ಆಲೋಚನೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಎಲ್ಲ ಮಠಗಳಲ್ಲೂ ಅವರದೇ ಆದಂಥ ದೌರ್ಬಲ್ಯದ ಆರದ ಗಾಯ ವ್ರಣ ಅವರೇ ಕೆ ಕೆರೆಸ್ಕೊಂಡು ಕೆರೆಸ್ಕೊಂಡು ಅದನ್ನ ಮಹಾಗಾಯವಾಗಿ ಮಾಡಿಕೊಂಡು ಕೂತಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಅವಕಾಶ ಇದೆ, ಕಾಂಗ್ರೆಸ್ಸಿಗೆ ಪರ್ಯಾಯ ಅಂದರೆ ಬಿಜೆಪಿನೇ. ಮತ್ತೆ ಮೋದಿಯವರ ಜನಪ್ರಿಯತೆಯ ಅಲೆ, ಹಿಂದುತ್ವ, ಸನಾತನತೆ ಇವೆಲ್ಲವೂ ಇದ್ದೂ ಕೂಡ ಇಲ್ಲಿ ನಾಯಕತ್ವದ ಒಂದು ಬಲವಾದ ಕೊರತೆ ಇಡೀ ರಾಜ್ಯದ ಬಿಜೆಪಿಯವರನ್ನ ನಿದ್ದೆಗೆಡಿಸಿದೆ.
ವಿಜಯೇಂದ್ರನೂ ಅಲ್ಲ, ಅಶೋಕು ಅಲ್ಲ, ಯತ್ನಾಳು ಅಲ್ಲ, ಸುನೀಲ್ ಕುಮಾರ್ ಒಂದು ಚಾಲ್ತಿಯಲ್ಲಿರುವ ಹೆಸರು. ಉಳಿದವರೆಲ್ಲ ಸೆಕೆಂಡ್ ಗ್ರೇಡಿನ ನಾಯಕರೇ ಹೊರತು ಪ್ರಥಮ ದರ್ಜೆಯ ನಾಯಕರಲ್ಲ. ಪ್ರಥಮ ದರ್ಜೆಯಲ್ಲಿ ಯಾರಿದ್ದಾರೆ ಹೇಳಿ ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡೋಣ ಯಾರಿದ್ದಾರೆ. ಇನ್ನು ಸೂರ್ಯನನ್ನು ತರಬೇಕೋ, ಸಿಂಹನನ್ನ ತರಬೇಕೋ, ಪ್ರತಾಪ್ ಸಿಂಹನನ್ನ, ಯುವ ರಾಜಕಾರಣಿಗಳು. ಇನ್ನು ಕುಡ್ಚಿ ರಾಜೀವ ಬಹಳ ಅದ್ಭುತವಾದಂಥ ಅಧ್ಯಯನಶೀಲ, ಪ್ರಾಮಾಣಿಕ ಹೋರಾಟಗಾರ, ಮಾತುಗಾರ, ಸಂಘಟಕ, ಲಂಬಾಣಿ ಸಮಾಜದಿಂದ ಬಂದಂಥವರು. ಆದ್ರೆ ಅವ್ರಿಗೆ ಇನ್ನೂ ಸಮಯ ಬೇಕು, ಸದ್ಯಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈಗಿರುವಂಥ ಸಂದರ್ಭದಲ್ಲಿ Ananth Kumar come back with big bang ಅಂತೇನು ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ, ಅದು ಹೆಚ್ಚು ಸೂಕ್ತವೇನೋ ಅಂತ ಜನರು ಆಡ್ಕೊಳ್ತಾ ಇದ್ದಾರೆ. ಬಿಜೆಪಿಯ ಒಳಗಡೆ ಒಂದು ರಣೋತ್ಸಾಹ ಉಟ್ಕೊಂಡಿದೆ ಕಾರ್ಯಕರ್ತರ ಲೆವೆಲಲ್ಲಿ. ಬೆಂಗಳೂರಿನ ವೃತ್ತಿಪರ ರಾಜಕಾರಣಿಗಳಿಗೆಲ್ಲ ಒಳೊಳಗೆ ಬೆಂಕಿ ಬಿದ್ದಿದೆ, ಎಲ್ಲರೂ ವಾಯು ಮಾತ್ರೆ ತಗೊಂಡು ಕೂತಿದ್ದಾರೆ ಅಂತ ಅನಿಸ್ತದೆ ನನಗೆ. ಎಲ್ಲರಿಗೂ ಅಸಿಡಿಟಿ, ಎದೆಯುರಿ, ಕಣ್ಣೂರಿ. ಯಾಕೆಂತಂದ್ರೆ ಈ ಅನಂತಕುಮಾರ್ ಎಲ್ಲರೂ ಬಂದು ಒಕ್ಕರ್ಸ್ಕೊಂಡ್ಬಿಟ್ರೆ ನಮ್ಮ ಕಥೆ ಎಲ್ಲ ಕೈಲಾಸುವ ಅಂತ. ಇಂಥ ಸಂದರ್ಭದಲ್ಲಿ ಅನಂತಕುಮಾರ್ ಅವರಿಗೆ ಹೈಕಮಾಂಡ್ ಒಂದು ನಿಶಾನೆಯನ್ನ ತೋರಿಸಿದೆ ಅಂತಾದರೆ ಅದು ಕರ್ನಾಟಕದ ಬಿಜೆಪಿಯ ಪುನರ್ನವೀಕರಣದ ಸ್ವಚ್ಛತಾ ಅಭಿಯಾನದ ಒಂದು ಆರಂಭ ಅಂತ ನಾನು ಭಾವಿಸ್ತೇನೆ. ಇಲ್ಲಿಯವರೆಗೆ ಆದದ್ದು ಆಗಿ ಹೋಗಿದೆ, ಬಹಳಷ್ಟು ರಾಜಕಾಲುವೆಯಲ್ಲಿ ನೀರು ಹರಿದು ಆಗಿದೆ. ಇಲ್ಲಿ ಕೆನರಾ ಕ್ಷೇತ್ರದಲ್ಲೂ ಶರಾವತಿಯಲ್ಲಿ ಅಘನಾಶಿನಿಯಲ್ಲಿ ಸಾಕಷ್ಟು ನೀರು ಹರಿದಾಗಿದೆ. ಆದರೆ ಇನ್ನಾದರೂ ನಾವು ಇದರ ಶುದ್ಧೀಕರಣವನ್ನು ಮಾಡದೇ ಇದ್ರೆ, ಫಿಲ್ಟರ್ ಮಾಡದೇ ಇದ್ರೆ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡುಕಾಡಿದ ಕಥೆ ಆಗತ್ತೆ ಅನ್ನುವಂಥ ತೀರ್ಮಾನಕ್ಕೆ ಪ್ರಾಯಶಃ ಹೈಕಮಾಂಡ್ ಬಂದಿದೆ. ಹಾಗಾದರೆ ಅನಂತಕುಮಾರ್ ಬರಬಹುದಾದಂಥ, ಬಂದರೆ ಏನಾಗಬಹುದು, ಈ ಪ್ರಶ್ನೆಯನ್ನು ಇಟ್ಟುಕೊಂಡು ನಾವು ಚರ್ಚಿಸಬೇಕಾಗಿದೆ. ಅನಂತಕುಮಾರ್ ಬಂದರೆ ಒಳ ರಾಜಕೀಯ ಹೆಚ್ಚಬಹುದು ಬಿಜೆಪಿ ಒಳಗಡೆ. ಸಿ ಟಿ ರವಿ ಒಂದು ಟವೆಲ್ ಹಾಕಿ ಕೂತಿದ್ದಾರೆ, ಆದ್ರೆ ಅವ್ರಿಗೆ ಎಷ್ಟು ಯೋಗ್ಯತೆ ಇದೆ ಅಥವಾ ಎಷ್ಟು ಸಾರ್ವತ್ರಿಕವಾದಂಥ ಬೆಂಬಲ ಇದೆ ಅಂತ ಗಮನಿಸಿದಾಗ ಅವರೂ ನಾಯಕತ್ವಕ್ಕೆ ಬರುವಂಥ ಸ್ಥಿತಿಗತಿಗಳು ಬಹಳ ಕ್ಷೀಣವಾಗಿದೆ. ಇಲ್ಲದೇ ಇದ್ರೆ ಇಷ್ಟೊತ್ತಿಗೆ ಬಂದಾಗ್ತಾ ಇತ್ತು. ಈಗ ರಾಜ್ಯ ಬಿಜೆಪಿಗೆ ನನ್ನ ಅಭಿಪ್ರಾಯದ ಪ್ರಕಾರ ಅನಂತ್ ಕುಮಾರ್ ಅನಿವಾರ್ಯದ ಆಯ್ಕೆ. ಅನಂತ್ ಕುಮಾರನ್ನ ಆಯ್ಕೆ ಮಾಡದೆ ಬೇರೆ ಗತಿ ಇಲ್ಲ. ಒಂದು ಫೈರ್ ಬ್ರ್ಯಾಂಡ್ ಬೇಕಿಲ್ಲಿ. ಒಂದು ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯ ಹಾಗೆ ಬುಲ್ಡೋಜರ್ ಬಾಬನಂತ ಒಬ್ಬ ಬಾಬಾ ಇಲ್ಲಿ ಬೇಕಾಗಿದೆ.
ಅನಂತಕುಮಾರ್ರ ನಾಲಿಗೆಯ ಹರಿತದ ಬಗ್ಗೆ ಮಾತಾಡ್ಬೋದು, ಅನಂತಕುಮಾರ್ರ ಆಡಳಿತಾತ್ಮಕ ಒಂದು ನಿಷ್ಕ್ರಿಯತೆಯನ್ನ ಬಗ್ಗೂ ನಾವು ಮಾತಾಡ್ಬೋದು. ಕೆನರಾ ಕ್ಷೇತ್ರದಲ್ಲಿ ಅವರು ಏನು ಮಾಡಿಲ್ಲ ಅಂತ. ಆದರೆ ಇನ್ನು ಮಾಡಬಾರದು, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ಬದಲಾಗಬಾರದು ಅಂತಿಲ್ವಲ್ಲ. ಒಂದು ಅಸೌಖ್ಯದ ಪರ್ವ ಅವರನ್ನ ಅಟ್ಟಾಡಿಸಿದೆ, ಅದರಿಂದ ಪುನರ್ಜೀವನವನ್ನ ಪುನರುಜ್ಜೀವನವನ್ನ ಪಡೆದಿದ್ದಾರೆ. ಮೃತ್ಯುಂಜಯ ಈಗ ಸಶಕ್ತವಾಗಿದ್ದಾರೆ, ಆರೋಗ್ಯಪೂರ್ಣವಾಗಿದ್ದಾರೆ ಅನ್ನುವ ವರದಿ ಬರ್ತಾ ಇದೆ. ಒಂದು ಅವರದೇ ಆದಂಥ ಔದ್ಯಮಿಕ ಕ್ಷೇತ್ರದಲ್ಲಿ ಅವರು ಸಕ್ರಿಯವಾಗಿರುವುದನ್ನು ನೋಡಿದ್ರೆ ಅವರು ಆರೋಗ್ಯಪೂರ್ಣವಾಗಿದ್ದಾರೆ ಅನ್ನೋದಕ್ಕೆ ನಮಗೆ ಒಂದು ನಂಬಿಕೆಯೇ ಬರುತ್ತೆ. ಅದರ ಜೊತೆಗೆ ಅವರ ಬಗ್ಗೆ ಇನ್ನೊಂದೇನು ಅಂತಂದ್ರೆ, ಇಡೀ ಸಮೂಹವನ್ನ ತನ್ನ ವ್ಯಕ್ತಿತ್ವ, ಮಾತು, ತನ್ನ ನೇರ ನಿಷ್ಠುರವಾದಂಥ ನುಡಿ, ಅದರಿಂದ ಅವರು ಸೆಳೆಯುವಂತ ಒಬ್ಬ ಜನಪ್ರಿಯ ನಾಯಕ ಅನ್ನೋದ್ರ ಬಗ್ಗೆ ಮಾತಿಲ್ಲ. ಮತ್ತೆ ಅಡ್ವಾಣಿಯವರಿಂದ ಹಿಡಿದು, ವಾಜಪೇಯಿಯವರಿಂದ ಹಿಡಿದು, ಅಮಿತ್ ಶಾವಿಂದ ಹಿಡಿದು, ಜೋಶಿ ಅವರಿಂದ ಹಿಡಿದು, ಸುಷ್ಮಾ ಸ್ವರಾಜ್ನಂತವರಿಂದ ಹಿಡಿದು, ಅಂದ್ರೆ ವಾಜಪೇಯಿಯಿಂದ ಅವರಿಂದ ಮೋದಿಯವರೆಗಿನ ಎಲ್ಲ ಹಿರಿಯ ರಾಜಕಾರಣಿಗಳೊಟ್ಟಿಗೆ ನೇರವಾದ ಸಂಪರ್ಕವನ್ನು ಯಾರಾದರೂ ಹೊಂದಿದ್ದಿದ್ರೆ ಅದು ಅನಂತಕುಮಾರ್ ಹೆಗಡೆ. ಆ ರೀತಿಯಲ್ಲೂ ಅವ್ರಿಗೆ ಅನುಭವ ಅನುಭವಿ ರಾಜಕಾರಣಿ. ಇನ್ನು ಅನಂತಕುಮಾರ್ ಹೆಗಡೆಯವರನ್ನು ತಂದು ಕೂಡಿಸಿದಾಗ ಇಲ್ಲಿ ಕರ್ನಾಟಕದ ಉಳಿದ ಬಿಜೆಪಿಯವರು, ಬಿಜೆಪಿಯ ಸ್ಥಳೀಯ ರಾಜಕಾರಣಿಗಳು, ನಾಯಕರು ಖಂಡಿತವಾಗಿಯೂ ಹೈಕಮಾಂಡ್ ಆಯ್ಕೆ ಮಾಡಿದ್ರೆ ಅವರನ್ನು ಅವರು ಒಪ್ಕೊಳ್ಳೇಬೇಕು. ಯಾಕೆಂತಂದ್ರೆ ಎಲ್ಲ ದೃಷ್ಟಿಯಿಂದಲೂ ಅನಂತಕುಮಾರ್ ಹಿರಿಯರು. ಈಗಲೂ ಇನ್ನೂ ಈ ಯಡಿಯೂರಪ್ಪನವರ ಮುಷ್ಟಿಯಲ್ಲೇ ಬಿಜೆಪಿಯನ್ನ ಇಟ್ಟು ಎಷ್ಟು ಕಾಲ ನಡೆಸ್ತೀರಿ? ಯಡಿಯೂರಪ್ಪನವರ ಮೊದಲಿನ ಬಿಗಿ ಹಿಡಿತ ಅವರ ಸ್ವಕೀಯ ಸಮುದಾಯದಲ್ಲಿಲ್ಲ, ಲಿಂಗಾಯತ ಸಮುದಾಯದಲ್ಲಿಲ್ಲ. ಕಾಂಗ್ರೆಸ್ಸಿಗೂ ಒಂದಿಷ್ಟು ಹೋಗಿದೆ, ವಿಚಲಿತಗೊಂಡಿದೆ, ಇಬ್ಬಾಗ ಮುಬ್ಬಾಗ ಆಗಿದೆ. ಹಾಗಾಗಿ ಈಗ ಒಬ್ಬ ನಾಯಕನನ್ನ ಮತ್ತು ಗೆಲುವಿನ ಒಂದು ಅಲೆ ಏನಿದೆ, ಆಡಳಿತ ವಿರೋಧಿ ಅಲೆ, ಪರ್ಯಾಯ ಆಯ್ಕೆಯ ಅವಶ್ಯಕತೆ, ಬಿಟ್ಟಿ ಭಾಗ್ಯದ ದುರಂತ, ಭ್ರಷ್ಟಾಚಾರ, ದಿವಾಳಿ ಸರ್ಕಾರ, ಬ್ರದರ್ಹುಡ್ ಸರ್ಕಾರ, ನಿಂತ್ರೆ ಕುಂತ್ರೆ ಅಲ್ಪಸಂಖ್ಯಾತರಿಗೆ ಮಣೆ ಹಾಕುವಂಥ ಸರ್ಕಾರ, ಎಸ್ ಸಿ ಎಸ್ ಟಿ ಫಂಡನ್ನು ತಿಂದು ತೇಗಿದ ತೇಗಿದ ಸರ್ಕಾರ, ಈ ಥರದ ಎಲ್ಲ ವಾತಾವರಣ ಇರೋದ್ರಿಂದ ಬಿಜೆಪಿಗೆ ಒಂದು ಸರಿಯಾದ ರೀತಿಯ ಗೆಲುವಿನ ಒಂದು ಸಂದರ್ಭ ಒದಗಿ ಬಂದಿರೋದ್ರಿಂದ ಪ್ರಾಯಶಃ ಅನಂತಕುಮಾರ್ ಅಂತ ಒಬ್ಬ ಫೈರ್ ಬ್ರ್ಯಾಂಡ್ ಅನ್ನ ತಂದು ಎದುರು ನಿಲ್ಲಿಸಿದ್ರೆ ಆವಾಗ ಇಪ್ಪತ್ತೆಂಟರ ಚುನಾವಣೆ ಅತ್ಯಂತ ಸುಭಗ ಮತ್ತು ಸುಲಭ ಆಗಬಹುದು. ಹಾಗಾದ್ರೆ ಅನಂತಕುಮಾರ್ ಅವರಿಗಿರುವ ಸವಾಲೇನು? ಅನಂತಕುಮಾರ್ರ ನಾಲಿಗೆ ಬದ್ಧತೆ. ಮೊದಲು ಅವ್ರು ನಾಲಿಗೆ ಸರಿ ಮಾಡ್ಕೋಬೇಕು, ಮಾತಾಡಬೇಕು. ಆದ್ರೆ ಎಲ್ಲಿ, ಹೇಗೆ, ಎಷ್ಟು? ಹೈಕಮಾಂಡಿನ ನಿರ್ದೇಶಕ ನಿರ್ದೇಶನವನ್ನ ಚಾಚೂ ತಪ್ಪದೆ ಅವರು ನಿರ್ವಹಿಸಬೇಕಾಗತ್ತೆ. ಇಲ್ಲಿಯವರೆಗೆ ಅವರು ಯಾರನ್ನು ಮೋದಿಯವರಿಂದ ಹಿಡಿದು ಅಮಿತ್ ಶಾ ಅವರಿಂದ ಹಿಡಿದು ಎಲ್ಲರನ್ನೂ don't care ಮಾಡಿ ಬದುಕಿದವರು. ಆ ಕೇರ್ಲೆಸ್ ಅನ್ಬಹುದಾದಂಥ ಅವರ ಏನು ಒಂದು ಮನೋಭಾವ ಇದೆ, ಅದನ್ನ ರಿಪೇರಿ ಮಾಡ್ಕೋಬೇಕಾದ ಅಗತ್ಯ ಇದೆ. ಆಮೇಲೆ ಸ್ವಕ್ಷೇತ್ರ ಕೆನರಾ, ಇವತ್ತು ಬೇಡ್ತಿ ಅಘನಾಶಿನಿಯ ಹೋರಾಟ ಬಹಳ ಭರ್ಜರಿಯಾಗಿ ನಡೀತಾ ಇದೆ. ಆಸ್ಪತ್ರೆಗಾಗಿ ಒಂದು ಹೋರಾಟ ನಡೆತು, ಆದರೆ ಏನೂ ಆಗಿಲ್ಲ. ಕನಿಷ್ಠ ಮಟ್ಟದ ಒಂದು ಏರ್ಪೋರ್ಟ್ ವ್ಯವಸ್ಥೆ ಇಲ್ಲ. ಈಗಾಗಲೇ ಬಂದ ಯೋಜನೆಗಳ, ಅದು ಕೊಡಸಳ್ಳಿ ಇರ್ಬೋದು, ಲಿಂಗನಮಕ್ಕಿ ಇರ್ಬೋದು, ಸೀಬರ್ಡ್ ಇರ್ಬೋದು, ಅಥವಾ ಕೈಗಾ ಇರ್ಬೋದು, ಅದರ ನಿರಾಶ್ರಿತರ ಸಮಸ್ಯೆ ಇನ್ನೂ ಜೀವಂತವಾಗಿದೆ. ಈ ಎಲ್ಲ ಯೋಜನೆಗಳಿಂದ ಇಡೀ ಉತ್ತರ ಕನ್ನಡ ಜಿಲ್ಲೆ ಪರಿತಪಿಸ್ತಾ ಇದೆ, ಬಳಲ್ತಾ ಇದೆ, ಅನಾರೋಗ್ಯದಿಂದ ತುತ್ತಾಗ್ತಾ ಇದೆ. ಸರಿಯಾದ ರಸ್ತೆಗಳಿಲ್ಲ, ರಾಜಕೀಯದಲ್ಲಿ ಒಂದು ಸಮರ್ಥ ರಾಜಕಾರಣವೂ ಇಲ್ಲ, ನಾಯಕನೂ ಇಲ್ಲ, ಅಧೋಗತಿ. ಈ ಸವಾಲು, ಇದಕ್ಕೆ ನೀವು ಮೂರು ದಶಕದಲ್ಲಿ ಎಷ್ಟು ಮಟ್ಟಿಗೆ ಸ್ಪಂದಿಸಿದ್ದೀರಿ ಅಂತ ಯಾರಾದರೂ ಅನಂತಕುಮಾರನ್ನ ಪ್ರಶ್ನೆ ಮಾಡಿದರೆ ಅವರು ಅದಕ್ಕೆ ಸಮರ್ಥವಾದ ಉತ್ತರ ಕೊಡುವ ಸ್ಥಿತಿಯಲ್ಲಿ ಇಲ್ಲ. ಪ್ರಾಯಶಃ ಮುಂದಿನ ದಿನಗಳಲ್ಲಿ ಅವರು ನಾಯಕತ್ವವನ್ನು ವಹಿಸಿಕೊಂಡ್ರೆ ಅವರ ಕ್ಷೇತ್ರಕ್ಕೆ ಬೇಕಾದಂಥ ಮೂಲಭೂತವಾದಂಥ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಅವರು ಮೊದಲು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಸಣ್ಣ ಸಣ್ಣ ಜಿಲ್ಲೆಗಳಿಗೆಲ್ಲ ಏರ್ಪೋರ್ಟ್ ಇದೆ, ಒಂದು ವಿಶ್ವವಿದ್ಯಾನಿಲಯ ಇದೆ. ಇಲ್ಲಿ ಅಡಕೆ ಕೃಷಿ ಪ್ರಧಾನವಾಗಿದ್ರೂ ಕೂಡ ಅದರ ಬಗ್ಗೆ ಒಂದು ಶೋಧ, ಸಂಶೋಧನೆ, ವ್ಯವಸ್ಥಿತವಾದಂಥ ಒಂದು ಅಧ್ಯಯನ ಪೀಠವೋ ವಿಶ್ವವಿದ್ಯಾನಿಲಯವೋ ಘಟ್ಟದ ಕೆಳಗಿಲ್ಲ. ಸಿರ್ಸಿಯಲ್ಲಿ ಒಂದೇನೋ ಇದೆ. ಹೀಗಾಗಿ ಈ ಎಲ್ಲ ಸವಾಲುಗಳು ಅವ್ರ ಮಧ್ಯೆ ಎದುರು ನಿಂತಿದ್ದಾವೆ. ಇದನ್ನೆಲ್ಲ ಮೀರುವ ತಾಕತ್ತು ಅವ್ರಿಗಿದೆ. ಇಡೀ ರಾಜ್ಯದ ಬಿಜೆಪಿಗೆ ಒಂದು ಹೊಸ ಹುರುಪನ್ನ, ಮರುಜನ್ಮವನ್ನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ತರುವಂತ ಏಕೈಕ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಅನಂತಕುಮಾರ್ ಅವರಿಗೆ ಅನ್ನೋದ್ರ ಬಗ್ಗೆ ಮಾತೇ ಇಲ್ಲ. ಎಸ್, ಆದರೆ ಅವರ ಇಡೀಯದಾದಂತೆ ಈವರೆಗಿನ ರಾಜಕೀಯ ಜೀವನದಲ್ಲಿ ಅವರು ಸ್ವಕ್ಷೇತ್ರಕ್ಕೆ, ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಏನು?
ಕೇಂದ್ರ ಮಂತ್ರಿಯಾಗಿ ಅವರು ಮಾಡಿದ್ದೇನು? ಇವೆಲ್ಲವನ್ನ ಅವಲೋಕನವನ್ನು ಮಾಡಿದಾಗ ಅವರು ಮಾಡಿ ದಕ್ಕಿಸಿಕೊಳ್ಳಬೇಕಾದಂಥ ಪರಿಸ್ಥಿತಿ ಮುಂದಿದೆಯೇ ಹೊರತು ಹಿಂದೆ ಮಾಡಿದಂಥ ಕೆಲಸಗಳನ್ನು ಇಟ್ಟುಕೊಂಡು ಮಾತಾಡುವಂಥ ನೈತಿಕತೆ ಅವರಿಗೆ ಪ್ರಮಾಣಬದ್ಧವಾಗಿ ಕಡಿಮೆ ಇದೆ. ಅದೊಂದು ದೌರ್ಬಲ್ಯ. ಹಾಗಾಗಿ ಎಲ್ ಈ ಎರಡು ದೌರ್ಬಲ್ಯಗಳನ್ನು, ನಾಲಿಗೆ ದೌರ್ಬಲ್ಯ ಮತ್ತು ಅವರ ಮೂರು ದಶಕದ ಅವಿಚ್ಛಿನ್ನವಾದಂಥ ಸಂಸದೀಯ ನಡೆಯಲ್ಲಿ ಸಂಸದನಾಗಿ ಅವರು ಸ್ವಕ್ಷೇತ್ರಕ್ಕೆ, ರಾಜ್ಯಕ್ಕೆ ಬಿಡಿ, ಸ್ವಕ್ಷೇತ್ರಕ್ಕೆ, ಈಗ ನೀವು ರಾಘವೇಂದ್ರನ್ನ ನೋಡಿ ಶಿವಮೊಗ್ಗದಲ್ಲಿ ಏನಿಲ್ಲ ಏನುಂಟು, ಏನುಂಟು ಏನಿಲ್ಲ, ಬೆಂಗಳೂರಲ್ಲಿ ಏನಿದೆಯೋ ಎಲ್ಲವೂ ಅಲ್ಲಿದೆ. ಒಂದು ಜಿಲ್ಲಾ ಮಟ್ಟದಲ್ಲಿ ಕ್ಷೇತ್ರದಲ್ಲಿ ಅಂಥ ಒಂದು ಅಭಿವೃದ್ಧಿಯನ್ನು ತರಬಹುದು ಅನ್ನೋದಕ್ಕೆ ರಾಜ್ಯದಲ್ಲೇ ರಾಘವೇಂದ್ರ ಒಂದು ಉದಾಹರಣೆ. ಶಾಮನೂರು ಶಿವಶಂಕರಪ್ಪರವರು ಕಾಂಗ್ರೆಸ್ಸಿನ ನಾಯಕರಾಗಿಯೂ ಅವರು ಶಿವಮೊಗ್ಗದ ನೆಲದಲ್ಲಿ ನಿಂತು ಈ ಮಾತನ್ನಾಡಿದ್ದು ನನಗೆ ನೆನಪಿದೆ. ಹಾಗಾಗಿ ಎಲ್ಲವೂ ಇದೆ, ಆದರೆ ಏನೋ ಒಂದಿಷ್ಟು ಕೊರತೆಗಳಿದೆ. ಅವ್ರ ಮೇಲೆ ಇನ್ನೊಂದು ಆಪಾದನೆಯೂ ಇದೆ. ಮುಸ್ಲಿಮರನ್ನ, ಅಲ್ಪಸಂಖ್ಯಾತರನ್ನ, ಜಿಹಾದಿಗಳನ್ನ ಯಾಗ್ಗ ಮುಗ್ಗ ಅವರು ಕ್ರಿಟಿಸೈಸ್ ಮಾಡ್ತಾರೆ, ಆದ್ರೆ ಅವರ ಸುತ್ತಮುತ್ತ ವ್ಯಾವಹಾರಿಕವಾಗಿ ಇದ್ದವರೆಲ್ಲ ಅವರೇ ಅನ್ನುವಂಥ ಒಂದು ಆರೋಪವೂ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿಯೋ ಅಥವಾ ಎಷ್ಟರ ಮಟ್ಟಿಗೆ ಸತ್ಯವೋ ನನಗೆ ಗೊತ್ತಿಲ್ಲ. ಈ ಇಬ್ಬಗೆತನ ಏನಾದರೂ ಇದ್ರೆ ಅದೆಲ್ಲವನ್ನ ಹೋಗಲಾಡಿಸಿಕೊಂಡು ಒಂದು ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ಯೋಗಿ ಆದಿತ್ಯನಾಥರ ಒಂದು ಲೆವೆಲ್ನಲ್ಲಿ ಮತ್ತೆ ತನ್ನನ್ನು ಪುನರ್ ಸಂಘಟಿಸಿಕೊಳ್ಳುವಂಥ ಅವಕಾಶವನ್ನ ಹೈಕಮಾಂಡ್ ಏನಾದರೂ ಅನಂತ್ ಕುಮಾರ್ಗೆ ನೀಡಿದ್ದೇ ಹೋದಾದರೆ ಅದು ಕೆನರಾದ ಭಾಗ್ಯವೂ ಹೌದು, ಕರ್ನಾಟಕದ ಭಾಗ್ಯವೂ ಹೌದು, ನೋ ಡೌಟ್. ಅವರ ನಾಯಕತ್ವದ ಬಗ್ಗೆ ನಮ್ಮ ಆಕ್ಷೇಪವೇ ಇಲ್ಲ, ಅವರ ಹಿಂದುತ್ವದ ಬಗ್ಗೆ ನಮ್ಮ ಆಕ್ಷೇಪವೇ ಇಲ್ಲ, ಅವರ ಧೀಮಂತಿಕೆಯ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ. ಆನೆ ನಡೆದದ್ದೇ ದಾರಿ ಅನ್ನುವಲ್ಲಿ ಸ್ವಲ್ಪ ಸೂಕ್ಷ್ಮತೆಯನ್ನ, ಚಾಣಾಕ್ಷತೆಯನ್ನ, ತನ್ನ ಮಾತಿನಿಂದ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ರಿಬೌನ್ಸ್ ಆಗತ್ತೆ ಅನ್ನುವಂಥ ವಿವೇಚನೆಯನ್ನ ಮತ್ತು ಒಬ್ಬ ಜನಪ್ರಿಯ ನಾಯಕನಾಗಿ ನಾನು ಜನರಿಗೇನನ್ನ ಮಾಡಬೇಕು, ಕೇವಲ ಮಾತಿನ ಹೂರಣದಿಂದ ನಾನು ಜನಪ್ರಿಯತೆಯನ್ನು ಗಟ್ಟಿಸ್ಕೊಂಡ್ರೆ ಅಲ್ಲ, ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡಬೇಕು. ಒಬ್ಬ ಕೆಲಸಗಾರನಾದಂಥ ನಾಯಕನಾಗಿ ನಾನು ನಿಲ್ಲಬೇಕು. ಮೋದಿಯವರಿಗಿಂತ ಇನ್ನೊಂದು ಉದಾಹರಣೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆಡಳಿತಾತ್ಮಕವಾಗಿ ಅವರು ಹೆಚ್ಚು ಚುರುಕು ಮತ್ತು ಸಕ್ರಿಯಗೊಂಡ್ರೆ ಬಹುಶಃ ಅವರ ಆರೋಗ್ಯ ಒಂದು ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕರುಣಿಸಿದರೆ ಅವರು ರಾಜಕೀಯದಲ್ಲಿ ಇರುವಲ್ಲಿವರೆಗೂ ಅವರನ್ನು ಸೋಲಿಸುವ ಇನ್ನೊಂದು ಮಗ ಹುಟ್ಟೇ ಇಲ್ಲ, ಹುಟ್ಟಲಿಕ್ಕೂ ಸಾಧ್ಯ ಇಲ್ಲ. ಅವರ ಕೆಲವು ದೌರ್ಬಲ್ಯಗಳು ಅಂತೇನಿದೆಯಲ್ಲ ಅದನ್ನು ಅವರು ಸಾಮಾಜಿಕವಾಗಿ ಓವರ್ಕಮ್ ಮಾಡಿಕೊಂಡ್ರೆ ಅವರನ್ನ ಹಿಡಿಯುವವರು ಯಾರೂ ಇಲ್ಲ. ರಾಜ್ಯ ರಾಜಕಾರಣದಲ್ಲೂ ಅಷ್ಟೇ, ಕೇಂದ್ರ ರಾಜಕಾರಣದಲ್ಲೂ ಅಷ್ಟೇ. ರಾಜ್ಯಕ್ಕೆ ಒಬ್ಬ ಅದ್ಭುತ ಮುಖ್ಯಮಂತ್ರಿ ಆಗಬಲ್ಲಂಥ ಶಕ್ತಿ ಅನಂತಕುಮಾರ್ ಅವರಿಗಿದೆ. ಅವರದನ್ನು ನಿಭಾಯಿಸಬಲ್ಲರು. ಆದರೆ ಅವರೇ ಅವರ ದೌರ್ಭಾಗ್ಯವನ್ನ, ಅವರೇ ಅವರ ದೌರ್ಬಲ್ಯವನ್ನ, ಅವರೇ ಅವರ ಕ್ಷೀಣತೆಯನ್ನ, ಮೈನಸ್ಸನ್ನ ಅವರು ಅರ್ಥ ಮಾಡಿಕೊಂಡು ಈ ಸದಾವಕಾಶವನ್ನ, ಈ ಪುನರ್ಜನ್ಮಕ್ಕೆ ಮತ್ತೆ ಸಮಯ ಏನು ಅವರನ್ನು ತಂದು ನಿಲ್ಲಿಸಿದೆ ಬಿ ಜೆ ಪಿಯ ಒಳಗಡೆ, ಅದನ್ನು ಅವರು ಸದುಪಯೋಗ ಪಡಿಸ್ಕೊಂಡ್ರೆ ಅವರು ಒಬ್ಬ ಸೋಲಿಲ್ಲದ ಸರದಾರ ಅಂತ ಇವತ್ತಿನವರೆಗೂ ಏನಿದೆ ಅದು ಅವರ ಆಯುಷ್ಯ ಪೂರ್ತಿ ಮುಂದುವರಿತದೆ ಅಂತ. ಮತ್ತೆ ಇನ್ನಾದರೂ ತನ್ನ ಕ್ಷೇತ್ರಕ್ಕೆ ಒಂದು ಅಭಿವೃದ್ಧಿಯ ಮಹಾಪರ್ವವನ್ನು ತರಬೇಕು ಅಂತಾದರೆ ಅದು ಅವರೇ ತರಬೇಕು. ಅವ್ರಿಗೆ ಆ ಶಕ್ತಿ ಇದೆ. ಅದೆಲ್ಲವೂ ಕೈಗೂಡಲಿ. ರಾಜ್ಯ ರಾಜಕಾರಣದ ಒಂದು ಈ ದೌರ್ಭಾಗ್ಯದ, ನಿಶಕ್ತಿಯ, ದುರ್ಬಲತೆಯ, ಇಡೀ ಜನ ಛೀ ಥೂ ಅಂತ ಉಗಿತನು ಮೋದಿ ಹೆಸರಿನಲ್ಲಿ ಪ್ರೀತಿಸುವ ಈ ಬಿ ಜೆ ಪಿ ಮತ್ತೆ ಪುನರ್ ಸಂಘಟನೆಯಾಗಲಿ, ಮತ್ತೆ ಗಟ್ಟಿಯಾಗಲಿ, ರಾಜ್ಯದ ರಾಜಕಾರಣಕ್ಕೆ ಹೊಸ ಬೆಳಕನ್ನು ಅನಂತಕುಮಾರ್ ಮೂಲಕ ತರುವ ದಿನಗಳು ನಮ್ಮ ಎದುರು ಅನಾವರಣಗೊಳ್ಳಲಿ ಅಂತ ಆಶಿಸ್ತಾ ಅವರಿಗೆ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.